ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಒಬ್ಬ ಹೆಣ್ಣುಮಗಳು ಒಂದು ದೇವರ ವಿಗ್ರಹ ಇರ್ತಕ್ಕಂತಹ ಅಂಗಡಿಗೆ ಹೋಗಿರ್ತಾಳ. ಕಾರಣ, ಒಂದು ವಿಗ್ರಹವನ್ನ ಖರೀದಿಸಿ ಮನೆಗೆ ತಗೊಂಬರ್ಬೇಕಂತ ಹೇಳಿ ಹೋದಾಗ ಆ ಅಂಗಡಿ ಒಳಗೆ ಕಾಲಿಟ್ಟ ತಕ್ಷಣನೇ ಅಂಗಡಿ ಒಳಗಿರ್ತಕ್ಕಂತಹ ನಾನಾ ರೀತಿಯ ವಿಗ್ರಹಗಳು ಆಕೆಯ ಮನಸ್ಸನ್ನ ಆಕರ್ಷಣೆಗೊಳಪಡಿಸ್ತವು. ಮಣ್ಣಿಂದ ಇರ್ತತಿ, ಕಲ್ಲಿಂದ ಇರ್ತತಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇರ್ತತಿ, ಮೆಟಲ್ದು ಇರ್ತಾವು. ಹಿಂಗೆ ಹಲವಾರು ರೀತಿಯ ಲೋಹದಿಂದ ಆಗಲಿ ಹಲವಾರು ಪದಾರ್ಥದಿಂದ ಆಗಲಿ ಮಾಡಿರ್ತಕ್ಕಂತಹ ಮೂರ್ತಿಗಳು, ಸಾಕಷ್ಟು ಬಣ್ಣದಿಂದ ತುಂಬಿರ್ತಕ್ಕಂತಹ ಮೂರ್ತಿಗಳು ಒಂದಕ್ಕಿಂತ ಒಂದು ಚಂದ ಇರ್ತಾವ, ಒಂದಕ್ಕಿಂತ ಒಂದು ಅಡ್ಜಸ್ಟ್ಮೆಂಟ್. ನಮಗೆ ಇಷ್ಟು ದೊಡ್ಡದು ಬೇಕು ಅಂತಂದ್ರೆ ದೊಡ್ಡದು, ಸಣ್ಣದು ಬೇಕು ಅಂದ್ರೆ ಸಣ್ಣದು, ಈ ರೀತಿಯಾಗಿ ವೆರೈಟಿ ಆಫ್ ವಿಗ್ರಹಗಳು ಎಲ್ಲಿರ್ತಾವ್ರಿ? ಆ ಅಂಗಡಿ ಒಳಗಿರ್ತಾವ. ಅದನ್ನ ನೋಡ್ತಾ ನೋಡ್ತಾ ಮಂತ್ರಮುಗ್ಧಳಾಗಿ ಹೋಗ್ಬಿಡ್ತಾಳ ಹೆಣ್ಮಗಳು. ಯಾವ್ದನ್ನ ತಗೋಬೇಕು ಯಾವ್ದನ್ನ ಬಿಡ್ಬೇಕು ಅಂತ ಆಕೆಗೆ ತಿಳಿಯಂಗಿಲ್ಲ. ಯಾಕಂದ್ರ ಪ್ರತಿಯೊಂದು ಕೂಡ ಆಕೆಗೆ ಇಷ್ಟ ಆಗುವಂತಹ ವಿಗ್ರಹಗಳಿರ್ತಾವ. ಕೊನೆಗೆ ಅದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಅಂಗಡಿಯ ಹುಡುಗ ಒಳಗಿಂದ ಬರ್ತಾನ, ಹೊರಗ ಬಂದ್ ಹೇಳ್ತಾನ, ಮೇಡಮ್ ಇಷ್ಟು ಅಲ್ದ ಬೆಳ್ಳಿ ಬಂಗಾರದ ವಿಗ್ರಹಗಳು ಕೂಡ ಒಳಗದಾವು, ಬರ್ರಿ ನಾ ನಿಮಗ್ ತೋರಿಸ್ತೀನಿ ಅಂತ ಹೇಳ್ತಾನ. ಅದಕ್ಕೆ ಅವ್ರು ಕೇಳ್ತಾರ, ಹೆಣ್ಮಗಳು ಕೇಳ್ತಾಳ, ಹೌದಪ್ಪ ದೇವ್ರು ಎಲ್ಲಿ ಅದಾನ ಅನ್ನೋದು ಹೇಳು, ನಾ ಆ ವಿಗ್ರಹವನ್ನ ತಗೊಂಡು ಹೋಗ್ತೀನಿ ಅಂತ ಹೆಣ್ಮಗಳು ಹೇಳ್ತಾಳ. ಹೇಳಿದಾಗ ಆ ಹುಡುಗ ಮುಗುಳ್ನ ಕೇಳ್ತಾನ, ದೇವ್ರು ನಮ್ಮ ಮನಸ್ಸೊಳಗ ಅದಾನ್ರಿ ಮೇಡಮ್ ಅಂತ ಹೇಳ್ತಾನ. ಸೊ ದೇವ್ರು ಎಲ್ಲಿ ಅದಾನ ಅನ್ನುವಂತಹ ಪ್ರಶ್ನೆಗೆ ಕ್ಲಿಯರ್ ಆಗಿ ಉತ್ತರ ನಮಗ ಇದರಿಂದ ಸಿಗ್ತತಿ. ಎಲ್ಲ ಸಂತರು, ಮಹಾತ್ಮರು, ಆಗಿ ಹೋದಂತಹ ಶರಣರು, ಬಸವಾದಿ ಪ್ರಮಥರು ಕೂಡ ಹೇಳಿದ್ದಿದನ್ನೇ. ದೇವರು ಎಲ್ಲದಾನಂತ ಹುಡುಕೊಂತ ಹೋಗ್ಬೇಡ್ರಿ, ಅವ ಇರ್ತಕ್ಕಂತಹ ಪ್ರದೇಶ, ಅವ ಇರ್ತಕ್ಕಂತಹ ಸ್ಥಳ, ಅವ ಇರ್ತಕ್ಕಂಥ ಒಂದು ಜಾಗ ಏನೈತಿ ಅದು ನಿಮ್ಮ ಹೃದಯ ಮಂದಿರ ಐತಿ, ಅದು ನಿಮ್ಮೊಳಗಿರ್ತಕ್ಕಂಥ ಒಂದು ಚೈತನ್ಯ ಐತಿ, ಅದನ್ನು ಹುಡುಕಿ ಹೊರಗೆ ತೆಗೆಯುವಂತ ಕೆಲಸ ಮಾಡ್ರಿ ಅಂತ ಏನ್ ಮಾಡಿದ್ರು ಆಗಿ ಹೋಗಿರ್ತಕ್ಕಂಥ ಮಹಾತ್ಮರೆಲ್ಲ ನಮಗ ಹೇಳಿ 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 ಹೋಗಿದಾರ. ಸಾಕಷ್ಟು ನಮ್ಮಲ್ಲೂ ಕೂಡ ಇವಾಗ ಇತ್ತೀಚೆಗೆ ಈಗ ಜೊತೆಗಿರ್ತಕ್ಕಂತಹ ಒಂದು ಪ್ರವಚನಕಾರರಿರ್ಬೋದು, ಅನುಭವಿಗಳಿರ್ಬಹುದು, ಅಥವಾ ಒಬ್ಬ ಸ್ವಾಮಿಗಳಿರ್ಬೋದು, ಸಂತರಿರ್ಬೋದು, ಮಹಾತ್ಮರಿರ್ಬೋದು, ಅವರು ಸಹ ಹೇಳ್ತಾರ, ದೇವ್ರನ್ನ ಹುಡುಕೊಂಡು ಅಲ್ಲಿ ಇಲ್ಲಿ ಎಲ್ಲೂ ಅಲಿಲಿಕ್ಕೆ ಹೋಗ್ಬೇಡ್ರಿ, ದೇವ್ರು ಎಲ್ಲದಾನಂತಂದ್ರ ನಿಮ್ಮೊಳಗದಾನ ಅಂತ ಹೇಳ್ತಾರ. ಇದಕ್ಕ ಪುಷ್ಟಿ ಕೊಡುವಂತಹ ಒಂದು ವಚನ ಅಂತಂದ್ರ ಬಾಲಸಂಗಯ್ಯ ಅನ್ನುವಂತ ಶರಣರು ಬರ್ತಾರ. ಅವರು ಒಂದು ತಮ್ಮ ವಚನದಲ್ಲಿ ಬಹಳ ಚಂದ ಹೇಳ್ತಾರ ದೇವ್ರು ಎಲ್ಲದಾನ ಅಂತ ಹೇಳಿ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಸೇತು ಬಂದ ರಾಮೇಶ್ವರ ಕಾಶಿ ಗೋಕರ್ಣ ಇರ್ತಕ್ಕಂಥ ದೇವರು ದೇವರಲ್ಲ, ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ.
ಎಲ್ಲಾ ಕಡೆ ಎಲ್ಲಿ ನಾವು ದೇವರದಾನಂತ ಹೋಗ್ತೀವಲ್ಲ, ಅದೆಲ್ಲವನ್ನೂ ಪ್ರದೇಶಗಳನ್ನು ಇಲ್ಲಿ ಮೆನ್ಷನ್ ಮಾಡಿ ಕೊನೆಗೆ ಒಂದು ಡೆಫಿನಿಷನ್ಗೆ ಬರ್ತಾರ ಅವರು, ಕೊನೆಗೆ ಒಂದು ಕನ್ಕ್ಲೂಷನ್ಗೆ ಬರ್ತಾರ. ಯಾವ್ದ್ರಿ ಅಂತಂದ್ರ, ತನ್ನ ತಾನರಿದು ತಾನಾರಂದು ತಿಳಿದೊಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಇಲ್ಲಿ ನಮ್ಮನ್ನ ನಾವು ಯಾರು ಅಂತ ತಿಳ್ಕೊಬೇಕಾಗೈತಿ. ನಾವು ಯಾರು ಅಂತ ತಿಳ್ಕೊಂಡ್ವಿ ಅಂತಂದ್ರ ಅಲ್ಲಿ ಒಳಗಿರ್ತಕ್ಕಂತಹ ಒಂದು ಚೈತನ್ಯದ ಅರಿವು ನಮಗಾಯ್ತು ಅಂತಂದ್ರ, ಆ ಚೈತನ್ಯದ ಪರಿಚಯ ನಮಗಾಯ್ತು ಅಂತಂದ್ರ ನಮಗ್ ಗೊತ್ತಾಗ್ತೈತಿ. ಸೊ ನಾವ್ ಯಾರು, ದೇವ್ರು ಎಲ್ಲದನ ಅನ್ನುವ ಪ್ರಶ್ನೆಗೆ ಉತ್ತರ ಬರ್ತೈತಿ. ಮತ್ತ ಇನ್ನೊಂದ್ ಕಡೆ ಗುರು ಬಸವಣ್ಣನವರು ಕೂಡ ಒಂದು ವಚನ ಹೇಳ್ತಾರೆ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಇಲ್ಲಿಯೂ ಕೂಡ ದೇವ್ರು ಎಲ್ಲದನ ಅನ್ನುವಂತಹ ಒಂದು ಪ್ರಶ್ನೆನೇ ಇಲ್ಲಿ ಬರುದು. ದೇವ್ರು ಎಲ್ಲದನಂತ ಜನ ತಿಳ್ಕೊಂಡಾರಂತಂದ್ರ, ನೀರ ಕಂಡಲ್ಲಿ ಮುಳುಗುವರಯ್ಯ, ನೀರೆಲ್ಲ ಅದಾನಂತ ತಿಳ್ಕೊಂಡು ನೀರೊಳಗೆ ಮುಳುಗ್ತಾರ, ಪಾಪಗಳು ಹೋಗ್ತಾವಂತ ನೀರೊಳಗೆ ಮುಳುಗ್ತಾರ, ಅಲ್ಲಿ ದೇವ್ರದನಂತ ತಿಳ್ಕೊಂಡಾರ. ಮತ್ ಮರವನ್ನ ಸುತ್ತಾರ ಜನರು. ಮರವನ್ನ ಸುತ್ತಲಿಕ್ಕೆ ಅದ್ರ ಹಿಂದಿರ್ತಕ್ಕಂತಹ ಒಂದು ವೈಜ್ಞಾನಿಕವಾದ ರೀಸನ್ಗಳೇ ಬೇರೆ ಅದಾವು. ಯಾಕಂತಂದ್ರ ಆ ಮರದಿಂದ ಬರ್ತಕ್ಕಂಥ ಆಕ್ಸಿಜನ್ ಇಂದ ನಮ್ಮ ಆರೋಗ್ಯ ಸದೃಢ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕ ಮರವನ್ನ ಸುತ್ತಲಿಕ್ಕೆ ಹೇಳ್ತಾರ. ಆದ್ರ ನಾ ಇವಾಗ ಹೆಂಗಾಗ್ಬಿಟ್ಟೈತ್ರಿ ಅಂತಂದ್ರ ಅದೇ ಒಂದು ಮೂಢನಂಬಿಕೆ ಆಗ್ಬಿಟ್ಟೈತಿ, ಅದೇ ಒಂದು ಭಕ್ತಿಯ ಮಾರ್ಗ ಆಗ್ಬಿಟ್ಟೈತಿ. ಅದನ್ನೆಲ್ಲಾ ಮಾಡೋದ್ರಿಂದ ಕೊನೆಗೆ ಹೇಳ್ತಾರ ಅವರು, ನೀರು ಏನಾಗ್ತತಿ, 12 ತಿಂಗಳು ಹರಿಯಂಗಿಲ್ಲ, ಒಂದಲ್ಲ ಒಂದಿನ ನೀರು ಬತ್ತಿ ಹೋಗ್ತತಿ. ಅದು ಬೇಸಿಗೆ ಒಳಗ ಬತ್ತಬಹುದು ಅಥವಾ ಅನಾವೃಷ್ಟಿಯಿಂದ ಬತ್ತಬಹುದು, ನೀರು ಬತ್ತಿ ಹೋಗ್ತತಿ, ಮರ ಒಂದಲ್ಲ ಒಂದಿನ ಒಣಗಿ ಹೋಗ್ತತಿ. ಇದನ್ನೆಲ್ಲ ನಂಬ್ಕೊಂಡ್ ಕುಂತಿರ್ತಕ್ಕಂತಹ ಮುಗ್ಧ ಜನ ನೀ ಯಾರು ಅನ್ನುವಂತಹ ಕನ್ಫ್ಯೂಷನ್ ಒಳಗದಾರ. ನಿಮ್ಮ ನೆತ್ತ ಬಲ್ಲರಯ್ಯ ಕೂಡಲ ಸಂಗಮ ದೇವ. ದೇವ್ರು ಯಾರು, ದೇವ್ರು ಎಲ್ಲದನ ಅನ್ನುವಂತಹ ಪ್ರಶ್ನೆ ಸಾವಿರಾರು ವರ್ಷಗಳಿಂದ ಎಲ್ಲರ ತಲೆ ಒಳಗೂ ಇದು ಇದ್ದದ್ದೈತಿ. ಇದಕ್ ಸಾವಿರಾರು ಜನ ಉತ್ತರ ಕೊಟ್ಟಿದ್ದು ಐತಿ. ಆದ್ರ ಉತ್ತರವನ್ನು ತೆಗೆದುಕೊಳ್ಳುವಲ್ಲಿ ನಾವೇನಾಗಕತ್ತೀವ್ರಿ ಅಂದ್ರೆ ವಿಫಲರಾಗಕತ್ತೀವಿ. ಅವ್ರು ಕ್ಲಿಯರ್ ಆಗಿ ಹೇಳಿ ಹೋಗ್ತಾರ, ನೀವು ನಿಮ್ಮ ಆತ್ಮ ಸಾಕ್ಷಾತ್ಕಾರವನ್ನ ಮಾಡ್ಕೋಬೇಕು, ನೀವು ನಿಮ್ಮ ಆತ್ಮವನ್ನ ಶುದ್ಧಿಯಾಗಿ ಇಟ್ಕೋಬೇಕು, ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸ್ಬಾರ್ದು, ಇನ್ನೊಬ್ಬರ ಜೀವನದಲ್ಲಿ ಮೋಸವನ್ನ ಮಾಡಬಾರ್ದು, ಇನ್ನೊಬ್ಬರ ಜೊತೆ ಆಟ ಆಡ್ಬಾರ್ದು, ಯಾವುದೇ ರೀತಿ ಭಾವನೆಗಳ ಒಂದು ಇದ್ರೊಳಗ ನೀವೇನ್ ಮಾಡ್ಬಾರ್ದು, ಬಂಧನದೊಳಗ ಸಿಲುಕಿಕೊಂಡು ನೀವು ನಿಮ್ಮ ಜೀವನವನ್ನ ಹಾಳು ಮಾಡ್ಕೋಬೇಡ್ರಿ. ಶರಣರ ಬದುಕು ಬರಹಗಳನ್ನ ಓದಿದಾಗ ನಮಗೇನಾಗ್ತದ ಅಂತಂದ್ರ, ದೇವ್ರು ಎಲ್ಲದನ, ನಮ್ಮನ್ನ ನಾವು ಅರ್ಕೋಬೇಕು ಅಂತ ಹೇಳಿದ್ರು, ನಮ್ಮನ್ನ ನಾವು ಅರಿತುಕೊಳ್ಳುವ ಮಾರ್ಗ ಯಾವುದು ಅನ್ನುವಂತ ಪ್ರಶ್ನೆ ಬರ್ತೈತಿ. ಸರ್ವೇ ಸಾಮಾನ್ಯವಾಗಿ ಏನಾಗ್ತದ್ರಿ ಜಗತ್ತಿನೊಳಗಂತಂದ್ರ, ಯಾವುದು ಕೆಟ್ಟಿರ್ತದೋ, ಯಾವುದು ತಪ್ಪಿರ್ತದೋ, ಯಾವುದು ಸುಳ್ಳಿರ್ತದೋ ಅದ್ರ ಸುತ್ತ ಪ್ರಶ್ನೆಗಳು ಹುಟ್ಟಂಗಿಲ್ಲ.
ಇವಾಗ ಸಡನ್ ಆಗಿಲ್ಲ, ಆಲ್ ಆಫ್ ಸಡನ್ ಯಾರೋ ಬಂದು, ಜಸ್ಟ್ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ, ಯಾರೋ ಬಂದು ನಿಮ್ಮಲ್ಲಿರ್ತಕ್ಕಂಥ ದುಡ್ಡನ್ನ, ನಿಮ್ಮಲ್ಲಿ ಒಂದು 50 ಲಕ್ಷ ಐತಿ, ನೀವು ಸಡನ್ ಆಗಿ ನಾವ್ ಏನ್ ಮಾಡ್ಕೊಡ್ತೀವಿ, ಡಬಲ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಯಾರೋ ಬಂದು. ಅದು ಯಾರಿಗೆ ಹೇಳ್ತಾರೆ ಅಂತಂದ್ರ ಒಳ್ಳೆ ಎಜುಕೇಟೆಡ್ ಇದ್ದವ್ರಿಗೆ ಹೇಳ್ತಾರೆ, ಒಳ್ಳೆ ಶಿಕ್ಷಣ ಜ್ಞಾನ ಇದ್ದವ್ರಿಗೆ ಹೇಳ್ತಾರೆ, ವ್ಯವಹಾರ ಜ್ಞಾನ ಇದ್ದವ್ರಿಗೆ ಹೇಳ್ತಾರೆ. ಅದ ಹಳ್ಳಿ ಒಳಗ್ ಬಂದ್ ಆ ರೀತಿ ಹೇಳಂಗಿಲ್ಲ ಜನ, ಒಂದಕ್ 4 ಕ್ವಶನ್ ಕೇಳ್ತಾರೆ ಹಳ್ಳಿ ಒಳಗ್. ಆ ರೀತಿ ಹೇಳಿದಾಗ ನಂಬಿದಂತ ಜನ ಏನ್ ಮಾಡ್ತಾರ, ಸರಿ ಫಸ್ಟ್ ನೋಡೋಣ 1000 ರೂಪಾಯಿ ಕೊಟ್ಟು ನೋಡ್ತಾರ, 2000 ಆಗ್ತತಿ, 4000 ಕೊಟ್ಟು ನೋಡ್ತಾರ, 8000 ಆಗ್ತತಿ, ಕೊನೆಗೆ ಹಾ ಆಗಾಕತ್ತೈತ್ಲ ಸಾವಿರದಾಗ ಏನ್ ಮಾಡ್ತಾರೋ ಒಂದು ಎನ್ಕ್ವೈರಿಯನ್ನ ಮಾಡಿ ಕೊನೆಗೆ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕ್ತಾರ. ಇವ್ರು ಹಾಕಿರ್ತಕ್ಕಂಥ ದುಡ್ಡನ್ನ ಅವ್ರು ತಗೊಂಡು ಹೋಗ್ಬಿಡ್ತಾರ. ಸೊ ಇದೇನೈತಿ, ಇದು ಕಳ್ಳ ಮಾರ್ಗ ಐತಿ, ಇದು ಮೋಸ ಮಾಡೋದೈತಿ. ಇಲ್ಲಿ ಪ್ರಶ್ನೆ ಹುಟ್ಟಂಗಿಲ್ಲ. ತನ್ನ ತಾನರಿದು ತಾನಾರೆಂದು ತಿಳಿದಡೆ. ತನ್ನ ತಾನರಿಯುವುದು ಯಾವ ರೀತಿ ರೀ? ಅದು ಹೆಂಗ್ ಅರಿಯಾಕ್ ಸಾಧ್ಯ ಆಗ್ತತಿ? ಅದನ್ನ ಯಾರು ಅರಿಬಹುದು? ಯಾರಿಂದ ಅರಿಬೇಕು? ಈ ರೀತಿಯಾದ ನೂರಾರು ಪ್ರಶ್ನೆಗಳು ಹುಟ್ಕೋತವೆ. ಯಾಕಂತಂದ್ರೆ ಇದು ಎಂತದೈತಿ, ನಿಜವಾದಂತ ಮಾರ್ಗ ಐತಿ, ಸತ್ಯವಾದ ಮಾರ್ಗ ಐತಿ, ಬದುಕಿನ ಒಂದು ದರ್ಶನವನ್ನು ಕೊಡುವಂತಹ ಮಾರ್ಗ ಎದ್ರೊಳಗೈತ್ರಿ ಅಂದ್ರ ಆಧ್ಯಾತ್ಮದೊಳಗೈತಿ. ಕೆಲವೊಬ್ರು ಹೇಳ್ತಾರೆ ಧ್ಯಾನವನ್ನ ಮಾಡುವುದರಿಂದ ನಾವೇನ್ ಮಾಡ್ಬೋದು, ಸಾಕ್ಷಾತ್ಕಾರವನ್ನ ಮಾಡ್ಕೋಬಹುದು. ಕೆಲವೊಬ್ರು ಹೇಳ್ತಾರೆ ಭಜನೆಯನ್ನ ಮಾಡುವುದರಿಂದ, ಪ್ರಾರ್ಥನೆಯನ್ನ ಮಾಡುವುದರಿಂದ, ಅನುಭವ ಗೋಷ್ಠಿಗಳನ್ನ ಮಾಡುವುದರಿಂದ. ಸದಾ ನಿಧಿ ನಾವು ಯಾವ ಒಂದು ವಿಷಯಕ್ಕಾಗಿ ನಾವು ಹಾತೊರೆಯಾಕತ್ತೀವೋ, ಯಾವ ಒಂದು ವಿಷಯವನ್ನ ಇಟ್ಕೊಂಡು ನಾವು ಏನ್ ಮಾಡಾಕತ್ತೀವ್ರಿ ಅಂತಂದ್ರೆ ಪ್ರಯತ್ನ ಪಡಾಕತ್ತೀವೋ, ಅದ್ರಾಗ ಮಾತ್ರ ನಮಗ್ ಸಕ್ಸಸ್ಫುಲ್ ಅನ್ನೋದು ಕಾಣ್ಲಿಕ್ಕೆ ಸಾಧ್ಯ ಆಗ್ತತಿ. ನಮಗ್ ದೇವ್ರು ಬೇಕು ಅನ್ನುವಂತ ಆಸೆ ಇಟ್ಕೊಂಡು ಒಂದಿನ ಈ ಗುಡಿಗೆ, ಒಂದಿನ ಮತ್ತೊಂದ್ ಗುಡಿಗೆ, ಒಂದಿನ ಬ್ಯಾರೆ ಗುಡಿಗೆ ಹೋದ್ವಿ ಅಂತಂದ್ರ ಅಲ್ಲೇನಾಗಂಗಿಲ್ಲ, ದೇವ್ರು ನಮಗ್ ಸಿಗಾಕ್ ಸಾಧ್ಯ ಆಗಂಗಿಲ್ಲ. ಇದೇ ಒಂದು ವಿಷಯವನ್ನ ಕುರಿತು 8ನೇ ವಯಸ್ಸಿನೊಳಗ ಗುರು ಬಸವಣ್ಣನವ್ರು ಏನ್ ಮಾಡ್ತಾರ ಅಂತಂದ್ರ ತಮ್ಮ ತಂದೆಯವರಿಗೆ ಏಕದೇವೋಪಾಸನೆಯನ್ನ ಹೇಳಿಕೊಡ್ತಾರ. ಹೌದ್ರಿ, ನಾವು ನಂಬಿರ್ತಕ್ಕಂತಹ ದೇವ್ರ ಮೇಲೆ, ನಾವು ನಂಬಿರ್ತಕ್ಕಂತಹ ಗುರುಗಳ ಮೇಲೆ ಅಗಾಧವಾದ ನಂಬಿಕೆಯನ್ನ ಇಡ್ಬೇಕಾಗ್ತತಿ, ಅಗಾಧವಾದ ಒಂದು ಪ್ರೀತಿಯನ್ನ ಇಡ್ಬೇಕಾಗ್ತತಿ, ಒಂದು ಶ್ರದ್ಧೆಯನ್ನ ಇಡ್ಬೇಕಾಗ್ತತಿ. ಅಂದಾಗ ಮಾತ್ರ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಸಾಧ್ಯ ಆಗ್ತತಿ. ದೇವ್ರು ಎಲ್ಲದನ, ಎಲ್ಲರಲ್ಲಿಯೂ ಅದಾನ, ಎಲ್ಲ ಕಡೆನೂ ಅದಾನ, ಎಲ್ಲ ಕಡೆ ಪ್ರತಿ ಜೀವಿಯ ಜೀವ ಉಸಿರಾಟದಲ್ಲೂ ಕೂಡ ದೇವ್ರು ನಮಗ್ ಕಂಡು ಬರ್ತಾರ. ಆದ್ರೆ ನಮಗ ಏನಾಗಕತ್ತಿಲ್ಲ, ಅದು ಗೋಚರಿಸಾಕತ್ತಿಲ್ಲ. ಯಾಕಂತಂದ್ರೆ ದೇವ್ರು ಏನಾಗಂಗಿಲ್ಲ, ಕೈಗೆ ಸಿಗಂಗಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ. ಅದಕ್ಕಾದ ಏನದಾನ ದೇವ್ರನ್ನ ಅನುಭವ ವೇದ್ಯ ಇದಾನ. ಅಂದ್ರೆ ಮೀನ್ಸ್ ನಾವು ಅದನ್ನ ಫೀಲ್ ಮಾಡ್ಬೇಕು, ದೇವ್ರನ್ನ ಫೀಲ್ ಮಾಡ್ಬೇಕಾಗ್ತತಿ. ಆ ಫೀಲಿಂಗ್ ಎಲ್ಲರಿಗೂ ಆಗ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಸೊ ಆ ಫೀಲಿಂಗ್ ನಮಗ್ ಆಗ್ಬೇಕು, ನಾವು ನಮ್ಮನ್ನ ನಾವು ಅರಿತುಕೊಂಡು ದೇವರನ್ನ ಕಂಡುಕೋಬೇಕು, ನಾವು ಏನ್ ಮಾಡ್ಬೇಕು, ಸಾಕ್ಷಾತ್ಕಾರವನ್ನ ಮಾಡ್ಕೋಬೇಕು, ಭಗವಂತ ಸನ್ನಿಧಿಯನ್ನ ಸೇರ್ಬೇಕು ಅಂತಂದ್ರ ನಾವ್ ಏನ್ ಮಾಡ್ಬೇಕಾಗ್ತದ್ರಿ ಅಂತಂದ್ರ ಆಧ್ಯಾತ್ಮಕ ಬರ್ಬೇಕಾಗ್ತತಿ. ಬಸವಾದಿ ಶರಣರ ಪ್ರಮಥರ ವಚನಗಳನ್ನ ಓದ್ಬೇಕಾಗ್ತತಿ. ಅವ್ರು ಬರ್ದಿರ್ತಕ್ಕಂಥ ಸಾವಿರಾರು ವಚನಗಳು ನಮ್ಮನ್ನ ನಾವು ಅರಿತುಕೊಳ್ಳಲು ಏನಾಗ್ತಾವ್ರಿ ಅಂತಂದ್ರ ಮಾರ್ಗವಾಗಿ ಅದಾವ್.
ಅವು ಯಾವತ್ತೂ ಕೂಡ ನಮ್ಮ ದಾರಿ ತಪ್ಸಂಗಿಲ್ಲ ವಚನಗಳು. ನಮ್ಮನ್ನು ನಾವು ತಪ್ಪಿ ದಾರಿ ಹೊಟ್ಟಿದ್ರು ಕೂಡ ಕೈ ಹಿಡಿದು ಎಳೆದು ನಮ್ಮನ್ನು ಸರಿಯಾದ ದಾರಿಗೆ ತರುವಂತ ಕೆಲಸ ಯಾವ ಮಾಡ್ತಾವೆ ಅಂತಂದ್ರೆ ಅವು ವಚನ ಸಾಹಿತ್ಯ ಮಾತ್ರ ಮಾಡ್ತಾವ. ಅದಕ್ಕೆ ನಮ್ಮನ್ನ ನಾವು ಅರಿತುಕೊಳ್ಳುವ ಕಡೆ ನಮ್ಮ ಪ್ರಯತ್ನ ಇರಬೇಕು. ನಾವು ಅದಕ್ಕೋಸ್ಕರ ಏನಾದರೂ ಶ್ರಮ ಮಾಡಬೇಕು, ಎಫರ್ಟ್ ಹಾಕಬೇಕು. ಅದರೊಳಗೆ ಸ್ವಲ್ಪ ಪರ್ಸೆಂಟೇಜ್ ಆದರೂ ನಮಗೆ ಏನು ಪ್ರತಿಫಲ ಸಿಗಬೇಕು ಅಂತಂದ್ರೆ ನಮ್ಮದು ಭಾಳ ಶ್ರಮ ಬೇಕಾಗ್ತತಿ. ದೇವರು ಎಲ್ಲದಾನು, ಯಾವ ರೀತಿ ಅದಾನು ಅನ್ನುವಂಥ ಪ್ರಶ್ನೆಗೆ ಈ ರೀತಿಯಾದ ಸಾಕಷ್ಟು ಗೋಷ್ಠಿಗಳು, ಈ ರೀತಿಯಾದ ಸಾಕಷ್ಟು ಒಂದು ಚರ್ಚೆಗಳು ಎಲ್ಲರಿಗೂ ಉತ್ತರವನ್ನು ಅವಾಗವಾಗ ಕೊಡ್ತಾನೆ ಇರ್ತಾವು. ಅದಕ್ಕೆ ಶರಣರ ಬದುಕು ಬರಹಗಳನ್ನು ಓದಿದಾಗ ನಮ್ಮನ್ನು ನಾವು ಅರಿತುಕೊಳ್ಳಕ್ಕೆ ಸಾಧ್ಯ ಆಗ್ತತಿ. ನಮ್ಮೊಳಗಿರ್ತಕ್ಕಂಥ ಚೈತನ್ಯವನ್ನ ಹೊರಗೆ ತಗೊಂಡು ಬಂದು ಅದನ್ನ ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತತಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.